ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಚಾಮುಂಡಿಬೆಟ್ಟದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ ಅವರ ನೇತೃತ್ವದಲ್ಲಿ ಬುಧವಾರ ಅಧಿಕಾರಿಗಳು ಆಷಾಢ ಶುಕ್ರವಾರ ಪೂಜಾ ಸಿದ್ಧತೆಗಳ ಪರಿಶೀಲನೆ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್, ಜಿಪಂ ಸಿಇಒ ಯುಕೇಶ್ ಕುಮಾರ್, ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಎಂಜೆ ರೂಪಾ, ಡಿಸಿಪಿಗಳಾದ ಮುತ್ತುರಾಜ್, ಸುಂದರ್ರಾಜ್, ದೇವಾಲಯ ಪ್ರಧಾನ ಆಕಮಿಕ ಡಾಕ್ಟರ್ ಎನ್ ಶಶಿಶೇಖರ್ ದೀಕ್ಷಿತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
So on the fly there is some issue.
ಈ ಹಳೆ ಬೋರ್ಡ್ಗಳೆಲ್ಲ ತೆಗ್ದಿದ್ದಾರಾ? ಹಳೆಯದು ಆಲ್ರೆಡಿ ಹಾಕಿದ್ದು ತೆಗಿಸ್ಬೇಕು, ಕನ್ಫ್ಯೂಸ್ ಆಗುತ್ತೆ.
ಹಾಕಿದ್ದೆಲ್ಲ
ಎಕ್ಸಿಟ್ ಎಂಟ್ರಿ ಅಂತ ಹಳೇದು ಹಳೆ ತೆಗಿಸ್ಬಿಡಿ, ಅಲ್ಲಿ ಕೆಲಸ ಇಷ್ಟಿದೆ. ಯಾಕಂದ್ರೆ ಈ ಥರ ಹೊಸದಿಷ್ಟು ಇದೆಯಾ?
Madam, one second, one second, one second.
Exit ಅಂದ್ರೆ ರಿವರ್ಸ್ ಎಲ್ಲ ಅಭ್ಯಾಸ ಆಗಿರೋದು ಎಕ್ಸಿಟ್ ಇಂದ ಎಂಟ್ರಿ ತಗೊಂಡಾಗಲ್ಲ ಇಲ್ಲಿವರೆಗೂ. ಹಂಗಾಗಿ ಎಕ್ಸಿಟ್ ನಾವು ಅಲ್ಲಿ ಇದನ್ನ ಬೋರ್ಡ್ ಹಾಕಿದ್ರೆ ಜನಗಳಿಗೆ ಅದೊಂದು ಪ್ರೊವೋಕ್ ಮಾಡ್ಬೇಕು.
ಅಲ್ಲೊಂದು ದಾರಿ ಮಾಡ್ಕೊಟ್ಟು ಕ್ಲೋಸ್ ಮಾಡ್ತೀವಿ. ಪ್ರತಿ ವರ್ಷ ಏನ್ ಮಾಡ್ತಾರೆ?
ನಡೆಯುತ್ತಾ
ಇದು ಕ್ಲೋಸ್ ಮಾಡ್ತೀವಿ. ಇದು ಅಲ್ಲಿ ಓಪನ್ ಮಾಡ್ತೀವಿ.
ಬಂದು ಬಂದು ಹಂಗೆ ಬರ್ತೀಯನೋ?
ಬಂದ್ರೆ ಏನ್ ಗೊತ್ತಾ? ನಮ್ಗೆ ಸಿಗ್ತದೆ ಗೊತ್ತಾ? ನಮ್ಗೆ ಸಿಗ್ತದೆ ಗೊತ್ತಾ ಹೇಳಿ.
ಇಲ್ಲಿ ಹಿಂಗ್ ಮಾಡಿದ್ರೆ ಹೆಂಗ ತೆಗೆಯೋದು? ನೀವು ಒಂದು ಫೋಟೋ
ಇದೊಂದು ಎಕ್ಸ್ಟೆಂಡ್ ಮಾಡಿ ಮೂರು ಎಕ್ಸ್ಟ್ರಾ
ಅಲ್ಲಲ್ಲ, ಇಲ್ಲೇ ಪಾರ್ಕಿಂಗ್ ಅಲ್ಲೇ ಮಾಡಿ.
ಅಲ್ಲ, ಅಲ್ಲೇ ಅಲ್ಲೇ ಮಾಡ್ಬೇಕು ಸರ್, ಅಲ್ಲಿ.
ಪಾರ್ಕಿಂಗ್ ಅಲ್ಲೇ ತಿರುಪತಿಯಲ್ಲೆಲ್ಲ ರೂಮಿಂದನೇ ಯಾರು ಗಾಡಿಯಲ್ಲಿ ಬಿಟ್ಟು ಬರ್ತಾರೆ, ಹಿಂಗೆ ಹೋಗ್ತಾರೆ, ಹಿಂಗೆ ಬರ್ತಾರೆ. ಅಲ್ಲ, ಅಲ್ಲಿ ಮಹಿಷಾಸುರ ಹತ್ರ ಬಿಡ್ತಾರೆ, ಬೇಕಾದ್ರೆ ಅದು ಇಲ್ಲಿ ಬಂದು
ಬಸ್ಸೆಲ್ಲ ಬಿಟ್ಕೊಂಡು
ಟೂ ತೌಸಂಡ್
ಮೇಡಮ್ ಕಮಿಷನ್
ಇವ್ರದೆಲ್ಲ ಪಾರ್ಕಿಂಗ್ ಅಲ್ಲೇ ಅದೊಂದು ಇದು ಮಾಡಬೇಕು.
ಟೂ ತೌಸಂಡ್ ರುಪೀಸ್ ಅಲ್ಲಿ ಅಲ್ಲೇ ಮಾಡಿ ಟೂ ತೌಸಂಡ್ ಮಾಡಿ ತ್ರೀ ಹಂಡ್ರೆಡ್ ಎಲ್ಲ ಇಲ್ಲ ಇಲ್ಲ ಅವ್ರೇ ಮಾಡ್ಕೊಳ್ಳೋಣ, ಅಲ್ಲೇ ಅಲ್ಲೇ ಮಾಡ್ಕೊಳ್ಳೋಣ. ಎಲ್ಲ ಮೂರು ಎಲ್ಲ
ಎನಿವೆ ಅವ್ರು ಬಸ್ಸಲ್ಲೇ ಬರೋದು,
ಮೇಡಮ್. ಇನ್ನೊಂದು ಇಲ್ಲಿ ಕ್ಲೋಸ್ ಮಾಡುವಾಗ ಇವು ಕಟ್ಟರ್ ಹಾಕ್ಬೇಕು ಮೇಡಮ್. ಇಲ್ಲಿ ಬಂದ ತಕ್ಷಣ ಜಂಪ್ ಮಾಡ್ತಾರೆ ಇಲ್ಲಿ. ಲಾಸ್ಟ್ ಇಯರ್ ಇಲ್ಲೇ ಅಲ್ಲ, ಮರ್ಜ್ ಮಾಡಿದ್ರು ಓಕೆ ಸರ್, ಮರ್ಜ್ ಮಾಡೋ ಬಗ್ಗೆ ಹೇಳ್ತಾರೆ. You cutter ಹಾಕ್ಬೇಕು ಸರ್ ಇಲ್ಲಿ. ಇಲ್ಲಿ ಬಂದ ತಕ್ಷಣ ಇಲ್ಲಿಂದ ಆ ಕಡೆ ಜಂಪ್
ಬರೋರ್ಗೆ
ಜಂಪ್ ಮಾಡ್ತಾರೆ ಇಲ್ಲಿ. ಅಲ್ಲ, ಇಲ್ಲಿ ಇಲ್ಲಿವರೆಗೆ ಇಲ್ಲಿವರೆಗೆ ಕಾಣಿಸ್ತು, ಇಲ್ಲಿವರೆಗೆ ಹಾಕ್ತಾರೆ.
ಇದಿಷ್ಟು ಸಾಕು, ಅಲ್ಲೆಲ್ಲ ಲಾಸ್ಟ್ ಇಲ್ಲಿ ಇಲ್ಲ.
ಜನರು ಈ ಕಡೆ ಬರೋಂಗೇ ಇಲ್ಲ ಮ್ಯಾಮ್, ಬಸ್ ಇಳ್ದು ಹಂಗೆ ಹೋಗ್ತಾರಲ್ವ, ಮತ್ತೆ ಈ ಕಡೆ ಬಿಟ್ಬಿಟ್ರೆ ಯಾವ ಬಸ್ ಸ್ಟ್ಯಾಂಡಲ್ಲಿ ಮಾಡ್ತಾರೆ? ತ್ರೀ ಹಂಡ್ರೆಡ್ ಮತ್ತೆ ಅಲ್ಲಿಗೆ ಹೆಂಗ್ ಹೋಗ್ತಾರೆ? ಹೋಗೋದೇ ಇಲ್ಲ.
ಇದರಲ್ಲಿ ಎಲ್ಲರಿಗೂ ಸಹ ಫ್ರೀ ಆಗಿರ್ಬೋದು, ತ್ರೀ ಹಂಡ್ರೆಡ್ ರುಪೀಸ್ ಆಗಿರ್ಬೋದು, ಟೂ ತೌಸಂಡ್ ರುಪೀಸ್ ಆಗಿರ್ಬೋದು. ಬೋರ್ಡಿಂಗ್ ಪಾಯಿಂಟ್ ಕಾಮನ್ ನಮ್ಮ ಲಲಿತ್ ಮಹಲ್ ಹತ್ರ ಇರುವ ಪಾರ್ಕಿಂಗ್ ಜಾಗದಲ್ಲೇ ಎಲ್ಲರೂ ಸಹ ಇರಬೇಕು. ಅಲ್ಲಿಂದನೇ ಮೂರು ಥರದ ಬಸ್ಸಸ್ಸಲ್ಲಿ ಉಚಿತವಾಗಿ ಬರೋರಿಗೆ ಭಕ್ತಾದಿಗಳಿಗೆ separate buses, three hundred ticket ಅವ್ರಿಗೆ separate bus and two thousand rupees ಅವ್ರಿಗೂ ಸಹ ಸಪ್ರೇಟ್ ಬಸ್ ಮಾಡಿದ್ದೇವೆ. ಯಾಕಂದ್ರೆ ಬೆಟ್ಟದ ಮೇಲೆ ಪ್ಲೇಸ್ ತುಂಬಾ ಕಡಿಮೆ ಇರೋದ್ರಿಂದ ಇಲ್ಲಿ ಎಲ್ಲರೂ ಒಂದೇ ಕಡೆ ಕಾಂಗ್ರಿಗೇಟ್ ಆಗಿ ಸಪ್ರೇಟ್ ಮಾಡೋದು ತುಂಬಾ ಕಷ್ಟ ಸಾಧ್ಯವಾದ ಕೆಲಸ ಆಗಿರೋ ಕಾರಣ ಅಲ್ಲೇ ಪಾರ್ಕಿಂಗ್ ಅಲ್ಲೇ we are ಬೈಫರ್ಕೇಟಿಂಗ್. ಅಲ್ಲೇ ಮೂರ್ ತರದ ಬಸ್ಸಲ್ಲಿ ಬರುತ್ತೆ. ಇಲ್ಲೂ ತ್ರೀ ಹಂಡ್ರೆಡ್ ರುಪೀಸ್ ತಮಗೆ ಫಸ್ಟ್ ಪಾಯಿಂಟ್ ಇವತ್ತು ಬೆಳಿಗ್ಗೆ ತೋರಿಸಿದ ರೀತಿಯಲ್ಲಿ ಅಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ಗಿಂತ ಸ್ವಲ್ಪ ಆ ಸೈಡಲ್ಲಿ ಫ್ರೀ ಬಸ್ಸಸ್ ಎಲ್ಲ ಬಂದು ಅಲ್ಲಿ ನಿಂತ್ಕೊಂಡು ನಮ್ದೇನು ಒಳ್ಳೆಯ ಒಂದು ಕ್ಯೂ ಸಿಸ್ಟಮ್ ಆಗಿತ್ತು ಹಲವಾರು ವರ್ಷದಿಂದ. ಈ ವರ್ಷದಿಂದ ಅದನ್ನ ಬಳಕೆ ಮಾಡ್ತಾ ಇದ್ದೇವೆ. ಉಚಿತವಾಗಿ ಬರೋ ಬಸ್ಸಸ್ ಎಲ್ಲ ಅಲ್ಲಿ ನಿಲ್ತಾರೆ, ಬಸ್ ಭಕ್ತಾದಿಗಳು ಅಲ್ಲೇ ಇಳ್ಕೊಂಡು ಆ ಕ್ಯೂ ಸಿಸ್ಟಮ್ ಅಲ್ಲಿ ಎಂಟ್ರಿ ಆಗ್ತಾರೆ. ಅದೇ ರೀತಿ ನಮ್ಮ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಇಂದ ರೈಟ್ ಸೈಡ್ ಅಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಬಸ್ಸಸ್ ಬಂದು ಅಲ್ಲಿ ಇಳ್ಕೊಳ್ಳುತ್ತಾ ಅಲ್ಲಿಂದ ಹೋಗಿ ಆ ಕ್ಯೂ ಸಿಸ್ಟಮ್ ಅಲ್ಲಿ ಅವರು ಜಾಯಿನ್ ಆಗ್ತಾರೆ. ಎರಡ್ ಸಾವಿರ ರೂಪಾಯಿ ಟಿಕೆಟ್ ತಗೊಂಡ ಭಕ್ತಾದಿಗಳ ಬಸ್ಗಳು ಮಹಿಷಾಸುರ ಸ್ಟ್ಯಾಚ್ಯೂ ಹತ್ರ ಬರ್ತವೆ, ಅಲ್ಲಿ ಇಳ್ಕೊಂಡು ಆ ಕ್ಯೂ ಒಂದು ಸಪರೇಟ್ ಇದೆ. ಸೊ ಮೂರ್ ತರದ ಕ್ಯೂ ಸಿಸ್ಟಮ್ಸ್ ಇದೆ, ಆ ಕೆಟಗರಿ ಪ್ರಕಾರ ಕ್ಯೂ ಸಿಸ್ಟಮ್ಸ್ ಬರ್ತಾರೆ. ಕ್ಯೂ ಸಿಸ್ಟಮ್ಸ್ ಅಲ್ಲಿ ಎಲ್ಲಾ ಕಡೆ ಅವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಮತ್ತೆ ನಮ್ಮ ನಂದಿನಿ ಬಾದಾಮ್ ಹಾಲು, ಡ್ರೈ ಫ್ರೂಟ್ಸು ಎಲ್ಲರಿಗೂ ಕ್ಯೂ ಅಲ್ಲಿ ತುಂಬಾ ಲೇಟ್ ಆದ್ರೆ ಅಲ್ಲಿ ಕೊಡೋಂಥ ವ್ಯವಸ್ಥೆಯು ಸಹ ಭಕ್ತಾದಿಗಳ ದಾನ ದಾನಿಗಳಿಂದ ಮತ್ತೆ ನಮ್ಮ ದೇವಸ್ಥಾನದ ವತಿಯಿಂದ ನಾವು ಮಾಡಿಕೊಂಡಿದ್ದೇವೆ. ಈ ಈ ಚೇಂಜಸ್ ಮಾಡೋ ಮುಖ್ಯ ಉದ್ದೇಶ, ಕಳೆದ ಬಾರಿನೂ ರಶ್ ಹೆಚ್ಚಾದಾಗ ಸ್ವಲ್ಪ ಕ್ರೌಡ್ ಮ್ಯಾನೇಜ್ಮೆಂಟಲ್ಲಿ ಕೆಲವೊಂದು ತೊಂದರೆಗಳನ್ನು ನಾವು ನೋಡಿದ್ದೇವೆ. ಸೊ ಯಾವುದೇ ಥರದ ಅಹಿತಕರ ಘಟನೆ ನಡೆಯಬಾರ್ದಂತ ಕಂಪ್ಲೀಟ್ ಆಗಿ ಪೊಲೀಸು ಮತ್ತೆ ಜಿಲ್ಲಾಡಳಿತ, ಚಾಮುಂಡೇಶ್ವರಿ ದೇವಸ್ಥಾನದ ಒಂದು ಪ್ರಾಧಿಕಾರ ಎಲ್ಲರೂ ಸೇರಿಕೊಂಡು ಹಲವಾರು ಚೇಂಜಸ್ಗಳು ಸೊ that ಭಕ್ತಾದಿಗಳಿಗೆ ಅವರ ಕ್ಯೂವಲ್ಲೇ ಹೋಗಿ ಒಂದು ಶಾಂತಿಯಿಂದ ಅವರು ದರ್ಶನ ಮಾಡಿಕೊಂಡು ಮತ್ತೆ ತೆರಳುವಂತ. ಇದರಲ್ಲಿ ಮುಖ್ಯ ಮುಖ್ಯವಾದ ಅಂಶ, ಮೂರು ಸಪರೇಟ್ ಕ್ಯೂ ಸಿಸ್ಟಮ್ಸ್ ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ಎಂಟ್ರಿ ಆದ್ಮೇಲೆ ಎಕ್ಸಿಟ್ will be common. ನಮ್ಮ ಸ್ಟ್ಯಾಂಡರ್ಡ್ ಈ ಕಡೆ ಸೈಡ್ ಇಂದ ಬಂದು ಲೆಫ್ಟ್ ಸೈಡ್ ಅಲ್ಲಿ ಎಕ್ಸಿಟ್ ಆಗ್ತಾರೆ. ಸೊ ಎಲ್ಲೂ ಸಹ ಎಂಟ್ರಿ ದೇವಸ್ಥಾನಕ್ಕೆ ಹೋಗೋರು, ದೇವಸ್ಥಾನದಿಂದ ತೆರಳೋರು ಎಲ್ಲೂ ಸಹ ದೇವಸ್ಥಾನದಲ್ಲಿ ಮಿಕ್ಸ್ ಆಗದೆ ಇರೋಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಸೊ ಈ ಕಾರಣಕ್ಕಾಗಿ ದೇವಸ್ಥಾನದಲ್ಲಿ ತುಂಬಾ ಪ್ಲೇಸ್ ಕನ್ಸ್ಟ್ರೆಂಟು ಇದೆ. ಎಲ್ಲೂ ಹೋಲ್ಡಿಂಗ್ ಏರಿಯಾ, ಕಾಮನ್ ಹೋಲ್ಡಿಂಗ್ ಏರಿಯಾಗೂ ಜಾಗ ಇರಲಾರ್ದ ಕಾರಣ ಫುಟ್ವೇರ್ಗೆ ನಾವು ಪಾರ್ಕಿಂಗ್ ಅಲ್ಲೇ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಯಾವುದೋ ಬಸ್ಸಲ್ಲಿ ಅಥವಾ ಇಲ್ಲಿ ಮೇಲೆ ಬಂದು ಅವರ ಒಂದು ಫುಟ್ವೇರ್ ಬಿಡೋದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದ್ರೆ ಎಲ್ಲೂ ಸಹ ಎಂಟ್ರಿ ಆಗೋರೆ ಸಪ್ರೇಟ್, ಎಕ್ಸಿಟೇ ಸಪ್ರೇಟ್ ಇರೋದ್ರಿಂದ ಆ ಫುಟ್ವೇರ್ಗೆ ಇಲ್ಲಿ ಬೆಟ್ಟದ ಮೇಲೆ ವ್ಯವಸ್ಥೆ ಮಾಡೋಕೆ ಆಗ್ತಾ ಇಲ್ಲ. ಆದ್ದರಿಂದ ಜಿಲ್ಲಾಡಳಿತ ಪರವಾಗಿ ಎಲ್ಲ ಭಕ್ತಾದಿಗಳ ಹತ್ರ ಮನವಿ, ತಮ್ಮ ವಾಹನಗಳಲ್ಲಿ ಅಥವಾ ಅಲ್ಲಿ ನಾವು ಪಾರ್ಕಿಂಗ್ ಅಲ್ಲಿ ಒಂದು ಫುಟ್ವೇರ್ಗೆ ಒಂದು ಸ್ಟ್ಯಾಂಡ್ ಮಾಡ್ತಾ ಇದ್ದೇವೆ. ಸೊ ಅಲ್ಲಾದರೂ ತಾವು ಬಿಡಬೇಕಂತ ಮನವಿ ಮಾಡ್ತಾ ಇದ್ದೇವೆ. ಸೊ ಫ್ರೀ ಬಸ್ಸಸ್ ಏನು ನಾವು ಉಚಿತ ದರ್ಶನದ ಬಸ್ಸಸ್ ಲಲಿತ್ ಮಾಲಿಂದನೂ ಸ್ಟಾರ್ಟ್ ಆಗುತ್ತಾ, ಪ್ಲಸ್ ನಮ್ಮ ಸಿಟಿ ಬಸ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಆಗುತ್ತಾ. ಶುಕ್ರವಾರ ದಿನಗಳಲ್ಲಿ ಏನು ಲಲಿತ್ ಮಾಲಿಂದ ಸ್ಟಾರ್ಟ್ ಆಗೋ ಬಸ್ಗಳು ಸಹ ಉಚಿತವಾಗಿ ಇರುತ್ತೆ. ಅಲ್ಲಿ ಸಿಟಿ ಬಸ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಆಗೋ ಬಸ್ಗಳಿಗೆ ಅವರು ಮೆನ್ಗೆ ಚಾರ್ಜ್ ಮಾಡ್ತಾರೆ. ಅಸ್ ಯೂಶುವಲ್ ಮಹಿಳೆಯರಿಗೆ ಶಕ್ತಿ ಯೋಜನೆ ಅನ್ವಯವಾಗುತ್ತಾ. Three hundred rupees and two thousand rupees ಅಂತೂ ಕೇವಲ ನಾವು ಟಿಕೆಟ್ಸ್ ಇಲ್ಲಿ ಲಲಿತ್ ಮಹಲ್ ಪಾರ್ಕಿಂಗಲ್ಲೇ ಟಿಕೆಟ್ ತಗೊಂಡು ಅಲ್ಲೇ ಸಪ್ರೇಟ್ ಬಸ್ಸಿನ ವ್ಯವಸ್ಥೆನೂ ಮಾಡಲಾಗಿದೆ. ಫಸ್ಟ್ ಬಸ್ ಬೆಳಗ್ಗೆ ಐದು ಗಂಟೆಗೆ ಓಡುತ್ತಾ ಪ್ರತಿ ದಿವಸ, ಫ್ರೈಡೆ, ಸ್ಯಾಟರ್ಡೆ, ಸಂಡೇ. ಕೊನೆಯ ಬಸ್ ಎಂಟು ಗಂಟೆಗೆ, ಈಗ ಅಲ್ಲಿ ಬೈ ಮಿಸ್ಟೇಕ್ ಒಂಬತ್ತು ಅಂತ ಹೇಳಿದ್ವಿ, ಅದು ಎಂಟು ಗಂಟೆಗೆ. ಇದು ಇಲ್ಲಿ ಮ್ಯಾಕ್ಸಿಮಮ್ ಎಂಟೂವರೆ ಒಂಬತ್ತರೊಳಗೆ ಇಲ್ಲಿ ತಲುಪುವಂಥ ವ್ಯವಸ್ಥೆ. So eight o'clock will be the last bus. ಎಷ್ಟೇ ಜನರು ಎಂಟು ಗಂಟೆ ಒಳಗೆ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದ್ರು ಸಹ ಅವರೆಲ್ಲರನ್ನೂ ಕರ್ಕೊಂಡು ಬಂದು ದರ್ಶನ ಮಾಡಿಕೊಂಡೇ ವಾಪಸ್ ಬಿಡೋಂಥ, ಎಲ್ಲರಿಗೂ ದರ್ಶನ ಮಾಡಿಸುವಂಥ ಜವಾಬ್ದಾರಿ ಜಿಲ್ಲಾಡಳಿತ ತೆಗೆದುಕೊಳ್ಳುತ್ತಾ. ಅದೇ ರೀತಿ ಯಾವುದೇ ಥರದ ಪ್ರೈವೇಟ್ ವೆಹಿಕಲ್ಸ್ ಗೆ ಈ ಬಾರಿ ನಾವು ಬೆಟ್ಟಕ್ಕೆ ಪ್ರವೇಶ ಮಾಡಿ ಕೊಡಿಸ್ತಾ ಇಲ್ಲ. ಲಾಸ್ಟ್ ಇಯರ್ ತಾವು ನೋಡಿರ್ಬೋದು, ಕೆಲವೊಬ್ರು ಪಾಸಿನ ವ್ಯವಸ್ಥೆ ಲಾಸ್ಟ್ ಇಯರ್ ರದ್ದು ಮಾಡಲಾಗಿತ್ತು. ಬಟ್ ಕೆಲವೊಂದು ಬೇರೆ ಬೇರೆ ಲೆಟರ್ಸ್ ರೆಕಮೆಂಡೇಶನ್ಸ್ ಮುಖಾಂತರ ಅನುವು ಮಾಡಿಕೊಟ್ಟಿದ್ವಿ. ಬಟ್ ಕೆಲವೊಂದು ಮೇಲೆ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋ ಕಾರಣ ಇಲ್ಲಿ ಗಾಡಿಗಳ ಪಾರ್ಕಿಂಗ್ ಆಗಿರ್ಬೋದು, ಆ ಸಪ್ರೇಟ್ ಅವ್ರಿಗೆ ದರ್ಶನ ಮಾಡಿಸ್ಕೊಡೋದ್ರಲ್ಲಿ ತುಂಬಾ ಸ್ವಲ್ಪ ಅನನುಕೂಲ ಆಯ್ತು, ಭಕ್ತಾದಿಗಳಿಗೂ ಆಯ್ತು. ಅದು ಆ ಅದನ್ನ ಮನಗಟ್ಟು ಯಾವುದೇ ಕಾರಣಕ್ಕೂ ಈ ಬಾರಿ ಯಾವುದೇ ಪ್ರೈವೇಟ್ ವೆಹಿಕಲ್ ಎಕ್ಸೆಪ್ಟ್ ಪ್ರೋಟೋಕಾಲ್ ಇರೋಂಥವ್ರು ಅವರ ವಾಹನದಲ್ಲಿ ಬಂದರೆ ಮಾತ್ರ ಅವರ ವೆಹಿಕಲ್ ಅನ್ನು ಬಿಡ್ತೇವೆ ಹೊರತು ಉಳಿದವರು ಎಲ್ಲರೂ ಸಹ ಆ ಬಸ್ಸಿನ ಪಾರ್ಕಿಂಗ್ ಅಲ್ಲಿ ನಿಲ್ಲಿಸಿ two thousand rupees three hundred ಅವರ ಒಂದು ಉಚಿತ ದರ್ಶನ ಪಡೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಫುಲ್ ಡೇ ತಮ್ಮ ಮೇರೆಗೆನೆ V I Ps full day ಬಂದರೆ ಭಕ್ತಾದಿಗಳಿಗೂ ಸಹ ಹಲವಾರು ಸಲ ಅದು ತೊಂದರೆ ಆಗೋದ್ರಿಂದ ಬೆಳಿಗ್ಗೆ ಐದರಿಂದ ಹತ್ತರೊಳಗೆ ಯಾರೇ ವಿ ಐ ಪಿಸ್ ಬಂದರು ಬೆಳಿಗ್ಗೆ ಐದರಿಂದ ಹತ್ತು ಗಂಟೆ ಒಳಗೆ ಬರೋದಕ್ಕೆ ತಮ್ಮ ಮುಖಾಂತರನೂ ಮನವಿ ಮಾಡ್ತೇವೆ. ಆ ಟೈಮ್ ಸ್ಲಾಟಲ್ಲಿ ಮಾತ್ರ ಅವ್ರಿಗೆ ವಿ ಐ ಪಿ ಇದರಲ್ಲಿ ಬಿಟ್ಕೊಡೋಕೆ ಅವಕಾಶ ಮಾಡ್ತೇವೆ. ಅದೇ ರೀತಿ ಮೂರು ಥರದ್ದು ಫ್ರೀ ಮತ್ತು ತ್ರೀ ಹಂಡ್ರೆಡ್ ಟೂ ತೌಸಂಡ್ ಹೇಳಿದ್ವಿ. ಪ್ಲಸ್ ಪಾದದ ಮೇಲೆ ಬರೋರಿಗೆ ಅವ್ರಿಗೊಂದು ಅಡ್ ಒಂದು ಭಕ್ತಿಯಿಂದ ಪಾದ ಹತ್ತಿ ಬರೋದ್ರಿಂದ ಅವ್ರಿಗೆ ಹತ್ತಿದ ತಕ್ಷಣ ಇವು ಯಾವುದು ಮೂರು ಕ್ಯೂ ಅಲ್ಲಿ ಮಿಕ್ಸ್ ಹೋಗೋದಿಲ್ಲ, ಅವ್ರಿಗೆ ಡೈರೆಕ್ಟ್ ದೇವಸ್ಥಾನದಲ್ಲಿ ಎಂಟ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ.
Fruits ಕೊಡ್ತಾ ಇದೀವಿ. ಸಾಮಾನ್ಯ ದರ್ಶನದಲ್ಲಿ ಬತ್ ಬರ್ತಾ ಇದಾರಲ್ಲ, ಅವ್ರಿಗೆ ಶುಗರ್ ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಕ್ಯೂ ಲೈನ್ ಅಲ್ಲಿ ಬರೋರಿಗೆ, ಪಾದದಿಂದ ಹತ್ಕೊಂಡು ಬರೋರಿಗೆ ಡ್ರೈ ಫ್ರೂಟ್ಸ್ ಕೊಡ್ತಾ ಇದೀವಿ. ಗರ್ಭದರ್ಶದವರಿಗೆ ಮೂರನೇ ಝೋನ್ಗೆ ಬಂದ್ಮೇಲೆ ಎಲ್ಲರಿಗೂ ಬಾದಾಮಿ ಹಾಲು ಕೊಡ್ತಾ ಇದೀವಿ. ಆಮೇಲೆ ಎಲ್ಲರಿಗೂ ಕುಡಿಯೋ ನೀರು ಇಟ್ಟಿದ್ದೀವಿ. ನಂದಿನಿ ಜೊತೆ ಎಂ ಒ ಯು ಮಾಡ್ಕೊಂಡು ಸ್ಟಾಲ್ಸ್ ಹಾಕಿದೀವಿ. ಸೊ ಬೇಕಾದ್ರೆ ಪ್ರಾಡಕ್ಟ್ಸ್ ಖರೀದಿ ಮಾಡ್ಬೋದು, ಇಲ್ಲಾಂದ್ರೆ ವಾಟರ್ ಬಾಟಲ್ಸ್ ಇಟ್ಟಿದ್ದೀವಿ. ಮತ್ತು ಜನರಲ್ ಕ್ಯೂ ಎಲ್ಲರಿಗೂ ಕೂಡ ನಾವು ವಾಲಂಟಿಯರ್ಸ್ ಮೂಲಕ N S S, N N C C ಮತ್ತೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮಾತ್ರ ಆ ಮಕ್ಕಳನ್ನ ಬಳಸ್ಕೊಂಡು, ಮತ್ತೆ ನಮ್ಮ ಎನ್ ಎಂ ಎಫ್ ಜೊತೆಗೆ ನಾವು ಆ, ನಮ್ಮ mysuru ಫೌಂಡೇಶನ್ ಜೊತೆಗೆ ನಾವು ಎಂ ಒ ಯು ಮಾಡ್ಕೊಂಡಿದೀವಿ. ಅವ್ರ ಜೊತೆಗೆ ನಮ್ಮ ಸ್ಟಾಫು ಎಲ್ಲರೂ ಸೇರ್ಕೊಂಡು ನೀರನ್ನು ಹಂಚುವಂತ ಕಾರ್ಯಕ್ರಮ ಕೂಡ ಮಾಡ್ತೀವಿ.
ಆಮೇಲೆ ತಾವು ದಾ ದಾಸೋಹದ ಬಗ್ಗೆ ದಾಸೋಹದ ಬಗ್ಗೆ ಹಲವು ಬಹಳ ವರ್ಷದಿಂದ ಪ್ರೈವೇಟ್ ಅವ್ರ ಆಟೋಸಲ್ಲಿ ತಂದು ಕೊಡೋಂಥ ವ್ಯವಸ್ಥೆ ಇರ್ತಿತ್ತು. ಈ ಟೈಮ್ ತುಂಬಾ ಇವೆಲ್ಲ ಚೇಂಜಸ್ ಆಗಿರೋ ಕಾರಣ ಯಾವುದೇ ತರದ ಪ್ರೈವೇಟ್ ಆಟೋಸಲ್ಲಿ ಬಂದು ಇಲ್ಲಿ ಅವ್ರಿಗೆ ಹಂಚೋದಕ್ಕೆ ಬೆಟ್ಟದ ಮೇಲೆ ನಾವು ಅವಕಾಶ ಮಾಡಿ ಕೊಡ್ತಾ ಇಲ್ಲ. ಈಗಾಗಲೇ ಯಾರ್ಯಾರು ಅಪ್ರೋಚ್ ಆಗಿದ್ದಾರೆ ಅವ್ರ ಗಮನಕ್ಕೂ ತಂದಿದ್ದೇವೆ. ತುಂಬಾ ಜನರು ಬಂದ್ರೆ ಇಲ್ಲಿ ಇದು. ಸೊ ಮೊದಲನೇ ಶುಕ್ರವಾರ ನಮ್ಮ ದೇವಸ್ಥಾನದ ವತಿಯಿಂದನೇ ದಾಸೋಹವನ್ನು ದಾಸೋಹದ ಪ್ಲೇಸು ಸಹ ಪ್ರತಿ ವರ್ಷ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಅಲ್ಲಿ ನಡೀತಾ ಇತ್ತು. ಈಗ ಅದನ್ನ ಎಂಟ್ರಿ ಪಾಯಿಂಟ್ ಆಗಿರೋ ಕಾರಣ ಎಕ್ಸಿಟ್ ಅಲ್ಲಿ ಮಹಿಷಾಸುರನಿಂದ ಸ್ಟ್ರೈಟ್ ಹೋದ್ಮೇಲೆ ಖಾಲಿ ಜಾಗ ಇದೆ ನಮ್ದು ಫಾರೆಸ್ಟ್ ಅವ್ರದ್ದು ಹಚ್ಕೊಂಡು, ಅಲ್ಲಿ ಖಾಲಿ ಜಾಗದಲ್ಲಿ ದಾಸೋಹಕ್ಕೆ ಅಟ್ಲೀಸ್ಟ್ ಒಂದೇ ಟೈಮ್ಗೆ ಒಂದ್ ಸಾವಿರ ಜನಕ್ಕೂ ಹೆಚ್ಚು ಜನರು ಕೂತ್ಕೊಂಡು ಊಟ ಮಾಡೋಕ್ಕೂ ಸಹ ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ವಿ. ಮೊದಲನೇ ವಾರ ಆ, ಅದು ನಮ್ಮ ದೇವಸ್ಥಾನದ ವತಿಯಿಂದನೇ ದಾಸೋಹ ಅರೇಂಜ್ ಮಾಡಿದೆ. ಮೊದಲನೇ ವಾರ ಅಥವಾ ಯಾವುದೇ ಪ್ರೈವೇಟ್ ವೆಹಿಕಲ್ ಅಲ್ಲಿ ತಂದು ಊಟ ಮಾಡೋದಕ್ಕೆ ಯಾವತ್ತೂ ಮಾತಾಡಲ್ಲ. ಬಟ್ ದಾಸೋಹದ ಬಗ್ಗೆ ದಾನ ದಾನಿಗಳಿಂದ ಬೇಡಿಕೆ ಇದೆ, ನಮ್ಗೆ ಆಟೋದಲ್ಲಿ ಬೇಡ ಬಂದು ಕೊಡ್ತೀವಿ ಅಂತ. ಬಟ್ ಮೊದಲನೇ ವಾರ ಯಾವ ರೀತಿ ಆಗುತ್ತೆ ನೋಡ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಬಟ್ ಮೊದಲನೇ ವಾರ ನಾವು ದೇವಸ್ಥಾನದ ವತಿಯಿಂದನೇ ದಾಸೋಹ ಮಾಡಿಕೊಡ್ತೀವಿ. ತುಂಬಾ ಬೇರೆ ಬೇರೆ ದೇವಸ್ಥಾನಗಳಲ್ಲೂ ನಾರ್ಮಲ್ ಡೇಸ್ ಅಲ್ಲಿ ಪ್ರತ್ಯೇಕ ವ್ಯವಸ್ಥೆ ಇರುತ್ತೆ. ಒಂದು ಸ್ಪೆಷಲ್ ಡೇಸ್ ತುಂಬಾ ಕ್ಯೂ ಜಾಸ್ತಿ ಇರೋದ್ರಿಂದ ಎಲ್ಲಾ ತರದ ಸ್ಪೆಷಲ್ ಇದನ್ನು ಸಹ ಇದು ಮಾಡ್ತಾರೆ. ಸೊ ಇಲ್ಲಿ ಕ್ರೌಡ್ ಜಾಸ್ತಿ ಇದೆ, ಪ್ಲೇಸು ಕನ್ಸ್ಟೆಂಟ್ ಇರೋದ್ರಿಂದ ಸಪ್ರೇಟ್ ಸಪ್ರೇಟ್ ವ್ಯವಸ್ಥೆ ಮಾಡೋದಕ್ಕೆ ಡ್ಯೂ ಟು ಸ್ಪೇಸ್ ಕನ್ಸ್ಟೆಂಟ್ ಆಷಾಢದ ಶುಕ್ರವಾರ, ಶನಿವಾರ, ಭಾನುವಾರಗಳಲ್ಲಿ ಆ ಟೈಪ್ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಏನು ಬರ್ತದೆ. ಉಳಿದಿದ್ದ ವಾರದಲ್ಲಿ ಬಂದ್ರೆ
ಏನಾದ್ರು ಪ್ರಾಬ್ಲಮ್ ಇರುತ್ತೆ, ಆರೋಗ್ಯ ಸರಿ ಇರಲ್ಲ, ಆ ಟೈಮಲ್ಲಿ
ಅಲ್ಲ, ಅದಕ್ಕೆ ಯಾವುದೇ ತರದ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಇಲ್ಲ.
ಒಂದೇ ಪ್ರಾಬ್ಲಮ್.
ಆಷಾಢ ಶುಕ್ರವಾರ, ಶನಿವಾರ, ಭಾನುವಾರ ಬಿಟ್ಟು ಬೇರೆ ದಿವಸದಲ್ಲಿ ಬಂದ್ರೆ ಯಥಾಸ್ಥಿತಿ ಸೀನಿಯರ್ ಸಿಟಿಸನ್ಸ್ ಏನಿದೆ ಅದನ್ನ ಮಾಡ್ಕೊಡ್ತೇವೆ. ಮತ್ತೆ ಟೂ ತೌಸಂಡ್ ರುಪೀಸ್ ಅವ್ರಿಗೆ ಬಸ್ ಉಚಿತ ಮಾಡ್ತಾ ಇದ್ದೇವೆ. ಆ, ಉಚಿತ ದರ್ಶನಕ್ಕೆ ಶನಿವಾರ ಮತ್ತೆ ಭಾನುವಾರ ಆ K S R T C regular charges will apply. ಶನಿವಾರ ಶುಕ್ರವಾರ ಮಾತ್ರ ಫ್ರೀ. ಅಲ್ಲ, ಬಸ್ ಸ್ಟ್ಯಾಂಡ್ ಇಂದ ಚಾರ್ಜ್, ಮತ್ತೆ ಆ ಸಿಟಿ ಬಸ್ ಸ್ಟ್ಯಾಂಡ್ ಇಂದ ಬರೋರು ಎಸ್ ಯೂಸಲ್, ಹೆಲಿಪ್ಯಾಡ್ ಇಂದ ಬರೋರ್ಗೆ ಶುಕ್ರವಾರ ಫ್ರೀ.
ಎಲ್ಲರಿಗೂ ನಮಸ್ಕಾರ. ಈಗ ಡಿ ಸಿ ಅವರು ಹೇಳಿದಾಗ ಎಲ್ಲ ಉಚಿತ ಬಸ್ ವ್ಯವಸ್ಥೆ ಮಾಡಿರೋದ್ರಿಂದ ಅಲಾಂಗ್ ವಿತ್ ಟಿಕೆಟ್ ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಈ ಮೇನ್ ಟ್ರಾಫಿಕ್ ಹೇಳಬೇಕು ಅಂತಂದ್ರೆ ಏನು ಬೆಟ್ಟಕ್ಕೆ ಬರೋ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ, ತಾವರೆಕಟ್ಟೆ ಇರ್ಬೋದು, ಉತ್ನಳ್ಳಿ ಇರ್ಬೋದು, ಮತ್ತೆ ಲಲಿತಾದ್ರಿಪುರ ಇರ್ಬೋದು, ಅಲ್ಲಿಂದ ಏನು ಬೆಟ್ಟಕ್ಕೆ ಹೋಗ್ತಾರೆ ಅದು ಕಂಪ್ಲೀಟ್ ಆಗಿ ನಾವು ಬ್ಯಾನ್ ಮಾಡಿದೀವಿ. ಯಾವುದೇ ಕಾರಣಕ್ಕೂ three days, Friday, Saturday and Sunday ಮೂರು ದಿನ ಯಾವುದೇ ಕಾರಣಕ್ಕೂ ಪ್ರೈವೇಟ್ ವೆಹಿಕಲ್ ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ಅಲೋ ಇಲ್ಲ. ಸೊ ಅದಕ್ಕೆ ಆಲ್ಟರ್ನೇಟಿವ್ ರೂಟನ್ನ ನಾವು ಗುರುತಿಸಿದೀವಿ. ಮತ್ತೆ ಒಂದು ಕ್ಯೂ ಆರ್ ಕೋಡ್ ಒಂದು ರೆಡಿ ಇದೆ ನಮ್ಮಲ್ಲಿ, ಟ್ರಾಫಿಕ್ ಇಂದ ನಾವು ಅದನ್ನ ಎಲ್ಲ ಇವತ್ತು ಕೊಡ್ತಾ ಇದೀವಿ. ಯಾವುದೇ ಯಾರಾದ್ರೂ ಅದನ್ನ ಸ್ಕ್ಯಾನ್ ಮಾಡಿದ್ರೆ ಡೈರೆಕ್ಟ್ ಆಗಿ ಅದು ಪಾರ್ಕಿಂಗ್ ಪ್ಲೇಸಿಗೆ ತಂದು ನಿಮ್ಗೆ ನಿಲ್ಸುತ್ತೆ, ಯಾವುದೇ ಗಾಡಿಯಿಂದ ಇರ್ಬೋದು. ಸೊ ಪ್ರತಿಯೊಬ್ಬರಿಗೂ ಯಾರು ಬೆಟ್ಟಕ್ಕೆ ಬರ್ತಾ ಇದ್ದಾರೆ ಮೂರು ದಿನ ಅವ್ರಿಗೆ ಪಾರ್ಕಿಂಗ್ ಲಲಿತ್ ಮಹಲ್ ಇದರಲ್ಲಿ ಹೆಲಿಪ್ಯಾಡ್ ಅಲ್ಲಿ ಏನಿದೆ ಅಲ್ಲಿ ಸಪರೇಟ್ ಪಾರ್ಕಿಂಗ್ ಮಾಡಿದೀವಿ. ಟೂ ವೀಲರ್ ಸಪರೇಟ್ ಇದೆ, ಫೋರ್ ವೀಲರ್ ಸಪರೇಟ್ ಇದೆ, ಮತ್ತೆ ಬಸ್ಸಸ್ ನಿಮ್ಗೆ ಅಲ್ಲೇ ಸಿಗುತ್ತೆ. ಸೊ ಅಲ್ಲಿ ತಾವು ಏನು ಗಾಡಿ ಪಾರ್ಕ್ ಮಾಡ್ತೀರಾ ಅದು ಸೇಫ್ ಆಗಿ ಲಾಕ್ ಅಲ್ಲಿ ಕರೆಕ್ಟ್ ಆಗಿ ಯಾಲ್ ಎಲ್ಲೆಲ್ಲಿ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಇದೆ ಅಕಾರ್ಡಿಂಗ್ ಟು ವೆಹಿಕಲ್ ಅಲ್ಲಿ ಪಾರ್ಕ್ ಮಾಡಬೇಕು ಅಂತ. ಮತ್ತೆ ಗುರುವಾರ ರಾತ್ರಿ ಹತ್ತು ಗಂಟೆಯಿಂದ ಸಂಡೇ ಹನ್ನೊಂದು ಗಂಟೆವರೆಗೂ ಯಾವುದೇ ಗಾಡಿ ರಾತ್ರಿಯಿಂದಲೇ ನಾವು ಬ್ಯಾನ್ ಮಾಡ್ತೀವಿ, ಬಿಡೋ ಹಾಗಿಲ್ಲ. ಇಲ್ಲಿ ಊರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಏನು ವಾಸಿಗಳಿದ್ದಾರೆ, ಎಲ್ಲ ರೆಸಿಡೆಂಟ್ಸ್ ಇದ್ದಾರೆ, ಅವರು ತಮ್ಮ ಕಾರ್ಡನ್ನು ಅಥವಾ ಏನಾದರೂ ಲೆಟರ್ ತಗೊಂಡು ತೋರಿಸಿದ್ರೆ ಅವ್ರಿಗೆ ನಾವು ಅಲ್ಲಿ ಅನುವು ಮಾಡ್ಕೊಡ್ತೀವಿ. ಮತ್ತೆ ಅವ ಇವತ್ತಿನ ಇಲ್ಲಿ ಟೆಂಪಲ್ ಒಳಗಡೆ ಏನು ಕ್ಯೂ ಸಿಸ್ಟಮ್ ಇದೆ, ತ್ರೀ ಹಂಡ್ರೆಡ್ ಇರ್ಬೋದು, ಟೂ ತೌಸಂಡ್ ಇರ್ಬೋದು, ಮತ್ತೆ ವಿ ಐ ಪಿ ಆಗ್ಲಿ ಅಥವಾ ಪಾದದಿಂದ ಬರೋದಾಗ್ಲಿ, ಯಾರು ಎಲ್ಲರಿಗೂ ಬಸ್ಸು ಡೈರೆಕ್ಟ್ ಆಗಿ ತಂದು ಮೇನ್ ತ್ರೀ ಹಂಡ್ರೆಡ್ ಅವರು ಕರೆಕ್ಟ್ ಆಗಿ ಅವ್ರ ಏನು ಕ್ಯೂ ಸಿಸ್ಟಮ್ ಇರುತ್ತೆ ಅಲ್ಲೇ ನಿಲ್ಲಿಸ್ತಾ ಇರ್ ನಿಲ್ಲಿಸ್ತೀವಿ. ಮತ್ತೆ ಟೂ ತೌಸಂಡ್ಗೂ ಅಲ್ಲೇ ಪಾರ್ಕ್ ಮಾಡ್ತಾ ಇರೋದ್ರಿಂದ ಕ್ರಿಸ್ ಕ್ರಾಸ್ಗೆ ಅವಕಾಶ ಇಲ್ಲ. ಈಗ ತ್ರೀ ಹಂಡ್ರೆಡ್ ಅವರು ಯಾವ ರೀತಿ ಅವ್ರದ್ದು ಎಂಟ್ರಿ ಪಾಯಿಂಟ್ ಇಂದ ಎಕ್ಸಿಟ್ ಪಾಯಿಂಟ್ ಇದೆ ಅದೇ ಕ್ಯೂ ಅಲ್ಲಿ ಹೋಗಿ ಅದೇ ಎಕ್ಸಿಟ್ ಪಾಯಿಂಟ್ ಅಲ್ಲಿ ಬರಬೇಕು ಅಂತ ಎಲ್ಲರಿಗೂ ಮನವಿ ಮಾಡ್ಕೊಂಡಿದೀವಿ. ಯಾಕಂತಂದ್ರೆ ನೀವು ಟೂ ತೌಸಂಡ್ ಅಲ್ಲಿ ಬಂದು ಮಿಕ್ಸ್ ಆಗೋದಾಗ್ಲಿ ಕಾಮನ್ ಪಾಯಿಂಟ್ ಅಂತ ಯಾವುದೂ ಇಲ್ಲ. ಸೊ ಯಾರು ಎಲ್ಲಿ ಹೋಗಿರ್ತೀರಾ ಕ್ಯೂ ಸಿಸ್ಟಮ್ ನ ಫಾಲೋ ಮಾಡಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಮತ್ತೆ ಅವತ್ತಿನ ದಿನ ನಮ್ಮಲ್ಲಿ ನಾಲ್ಕು ಜನ ಡಿ ಸಿ ಪಿಸ್ ಇದ್ದಾರೆ, ಎಕ್ಸ್ಟ್ರಾ ಎರಡು ಅಡಿಷನಲ್ ಎಸ್ ಪಿಸ್, ಮತ್ತೆ ಒಂದು ವಿಮೆನ್ ಬಟಾಲಿಯನ್ ಏನು ಕೆ ಎಸ್ ಆರ್ ಪಿ ಇಂದ ಇದೆ ಅದನ್ನ ತಗೊಂಡಿದ್ದೀವಿ. ಟೋಟಲ್ ಆಗಿ ಆಫೀಸರ್ಸ್ ಎ ಸಿ ಪಿ ಹನ್ನೆರಡು ಜನ ಮತ್ತೆ ಟ್ವೆಂಟಿ ನೈನ್ ಇನ್ಸ್ಪೆಕ್ಟರ್ಸ್ ಎಲ್ಲಾನು ಸೇರಿಸಿ ಒಂದು ತೌಸಂಡ್ ಸೆವೆಂಟಿ ಫೈವ್ ವರೆಗೂ ನಾವು ಸಿಬ್ಬಂದಿನ ಅಲ್ಲಿ ಹಾಕೊಂಡಿದ್ದೀವಿ. ತ್ರೀ ಶಿಫ್ಟ್ ಅಲ್ಲಿ ಇರ್ತೀವಿ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇವನ್ ರಾತ್ರಿನೂ ಸಹ ಸ್ಕೆಲಿಟನ್ ಸ್ಟಾಫು ರಾತ್ರಿ ಪೂರ್ತಿ twenty four bar seven police ವ್ಯವಸ್ಥೆ ಇರುತ್ತೆ. ಏನೇನು ಎಲ್ಲೆಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಅಲ್ಲಿ ಕಾರ್ಪೊರೇಷನ್ ಆಗಲಿ ಪ್ರಾಧಿಕಾರದವ್ರು ಮಾಡಿಕೊಟ್ಟಿದ್ದಾರೆ. ಇವನ್ ಸಿ ಸಿ ಟಿವಿನೂ ಎಕ್ಸ್ಟ್ರಾ ಹಾಕೊಂಡಿದ್ದೀವಿ ಪಾರ್ಕಿಂಗ್ ಪ್ಲೇಸ್ ಅಲ್ಲೂ ಸಹ ಮತ್ತೆ ಬೆಟ್ಟದಲ್ಲೂ ಸಹ. ಸೊ ಎಲ್ಲರೂ ಈ ಸಲ ನಾವು ಚೇಂಜಸ್ ಮಾಡಿರೋದ್ರಿಂದ ಯಾವುದೇ ರೀತಿ ಅಹಿತಕರ ಘಟನೆ ಆಗ್ಲಾರ್ದಂಗೆ ತ ಭಕ್ತಾದಿಗಳಾಗ್ಲಿ ಎಲ್ಲರೂ ಸಹ ನಮ್ಮ ಜಿಲ್ಲಾಡಳಿತಕ್ಕೆ ನಮ್ಮ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀವಿ. ಆಗ್ಬಾರ್ದು ಅಂತಾನೆ ಈಗ ಕ್ಯೂ ಸಿಸ್ಟಮ್ ಸಪರೇಟ್ ಸಪರೇಟ್ ಆಗಿ ಮಾಡಿರೋದು. ಎಲ್ಲೆಲ್ಲಿ ಬ್ಲಾಕೇಜ್ ಆಗುತ್ತೆ ಅಲ್ಲಲ್ಲಿ ಎಕ್ಸಿಟ್ ರೂಟ್ಸ್ ಇದೆ, ಎಮರ್ಜೆನ್ಸಿ ಎಕ್ಸಿಟ್ ಇದೆ, ಅದರದ್ದು ಒಂದು ಇವ್ಯಾಕ್ಯುಯೇಷನ್ ಅಂದ್ರೆ ಆ ಥರ ಏನಾದರೂ ಅನ್ಟುವರ್ಡ್ಸ್ ಗಾಡ್ ಫಾರ್ಬಿಡ್ ಏನು ಆಗೋದಿಲ್ಲ. ಬಟ್ ಆದ್ರೆ ಎಕ್ಸಿಟ್ ಮಾಡೋ ರೂಟನ್ನು ಸಹ ನಾವು ಮಾಡ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಓಪನಿಂಗ್ ಇದೆ ಇಲ್ಲಿದೆ
ಈಗ ತಮ್ದು ತಮ್ದು ಹೇಳ್ಬೇಕಂದ್ರೆ ಈಗ ಅಲ್ಲಿ ಉಚಿತ ದರ್ಶನಕ್ಕೆ ಬಂದಾಗ ಅಲ್ಲಿ ಜಾಯ್ನ್ ಆದಾಗ there are four ಏನದು ಕ್ಯೂ, ಅದ್ರಲ್ಲಿ ಬರೀ ಮೂರನ್ನ ಮಾತ್ರ ಬಳಸ್ತಾ ಇದೀವಿ.
ಕ್ಯೂ
ಲಾಸ್ಟ್ ಒನ್ ನಾವು ಸರ್ವಿಸ್ ಏರಿಯಾ ಇದು ನೀರು ಕೊಡೋದಕ್ಕೆ ಅಥವಾ ಈ ಟೈಪ್ ಎಮರ್ಜೆನ್ಸಿಯಲ್ಲಿ ಎವ್ಯಾಕ್ಯುಯೇಟ್ ಮಾಡೋದಕ್ಕೆ ಒಂದು ಕ್ಯೂ ಸಿಸ್ಟಮ್ನ ಕಂಪ್ಲೀಟ್ ಆಗಿ ಖಾಲಿ ಇಟ್ಕೊಂಡಿದ್ದೇವೆ ಫಾರ್ ಎಮರ್ಜೆನ್ಸಿ ಅವ್ರ ಅವ್ರಿಗೆ ಸರ್ವಿಸ್ ಏನಾದ್ರು ನೀರು ಅದು ಇದು ಕೊಡೋದಕ್ಕೆ.
ಒಂದು ಇಟ್ಕೊಂಡಿದ್ದೀವಿ.
ಸೊ ಮತ್ತೊಮ್ಮೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ತಿಳ್ಕೊಂಡ್ರೆ three hundred rupees and two thousand rupees Lalit ಮಾಲ್ನಲ್ಲಿ ಮಾತ್ರ ಸಿಗೋದು. ಉಚಿತ ಬಸ್ ಶುಕ್ರವಾರ ಮಾತ್ರ ಇರುತ್ತೆ, ಉಳಿದ ದಿವಸ ಚಾರ್ಜ್ ಮಾಡ್ತಾರೆ. ಸಿಟಿ ಬಸ್ ಸ್ಟ್ಯಾಂಡಿಂದ ಬರೋರು ಯಥಾಸ್ಥಿತಿ ಅವರು K S R T C ವತಿಯಿಂದ ಏನು ಮೆನ್ಗೆ ಚಾರ್ಜು, ಮಹಿಳೆಯರಿಗೆ ಶಕ್ತಿ ಯೋಜನೆ ಅನ್ವಯಿಸುತ್ತಾ. ಸೊ ಎಲ್ಲ ಥರದ ಇಲ್ಲಿ ಎಂಟ್ರಿ ಆ್ಯಂಡ್ ಎಕ್ಸಿಟ್ ಇಲ್ಲಿ ಎಲ್ಲೂ ಸಹ ಮಿಕ್ಸ್ ಆಗದೆ ಕಾರಣ ಫುಟ್ವೇರ್ಗೆ ಇಲ್ಲಿ ವ್ಯವಸ್ಥೆ ಮಾಡಿ ಕೊಡೋಕ್ಕೆ ಸಾಧ್ಯವಾಗ್ತಿಲ್ಲ. ಆದ ಕಾರಣ ಆದಷ್ಟು ಭಕ್ತಾದಿಗಳಿಗೆ ತಮ್ಮ ಮನೆಯಲ್ಲಿ ಇದು ಮಾಡೋದು ಅಥವಾ ಮ್ಯಾಕ್ಸಿಮಮ್ ಅಲ್ಲಿ ಕೆಳಗೆ ಬಂದಾಗ ತಮ್ಮ ವೆಹಿಕಲ್ಸ್ ಅಲ್ಲಿ ಅಥವಾ ಅದು ಆಗದೆ ಇದ್ರೆ ಅಲ್ಲಿ ಲಲಿತ್ ಮಹಲ್ ಪಾರ್ಕಿಂಗ್ ಅಲ್ಲೇ ಫುಟ್ವೇರ್ಗೆ ವ್ಯವಸ್ಥೆ ಮಾಡಿದ್ದೇವೆ. ಮಾಧ್ಯಮದವ್ರಿಗೆ ಈಗ ನಮ್ಮ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಇಂದ ಎಲ್ಲ ಅಕ್ರಿಡೇಟೆಡ್ ಜರ್ನಲಿಸ್ಟ್ ಇದು ತಗೊಂಡು ಮಾಧ್ಯಮಕ್ಕೆ ಮೀಡಿಯಾ ಪಾಸ್ ಅಂತ ಕೊಡ್ತೇವೆ.
ಈ ಕಡೆ ಈ ಕಡೆ ನಿಮ್ಗೆ ಕೊಟ್ಬಿಡಿ.
ದಯವಿಟ್ಟು ಇದನ್ನ ಪಾರ್ಕಿಂಗ್ ನಾವು ಬರೋ ಟೂ ವೀಲರ್ಲಿ ಮಹಿಷಾಸುರ ಹತ್ರ ಎವ್ರಿ ಇಯರ್
ಹಾ, ಮಹಿಷಾಸುರದಿಂದ ಟೆಂಪಲ್ ವರ್ಗುನು ಯಾವುದೇ ವಾಹನ ಬಿಡ್ತಾ ಇಲ್ಲ.
ಅದಲ್ಲ, ಇವ್ರ ಪಾರ್ಕಿಂಗ್ ವೆಹಿಕಲ್, ಮೀಡಿಯಾ ಪಾರ್ಕಿಂಗ್ ಅವ್ರ ವೆಹಿಕಲ್ಸ್.
ಕ್ಯಾಮ್ರಾ ಕಿಟ್ ಎಲ್ಲ ಇರ್ತದೆ, ತಗೊಂಡಿದ್ದೀವಿ ಬಿಡೋಣ. ಕ್ಯಾಮ್ರಾ ಕಿಟ್ ಎಲ್ಲ ಇರುತ್ತೆ ಮೇಡಮ್. ಮಹಿಷಾಸುರ ಹತ್ರ ಮಾಡ್ಕೋತೀವಿ, ಟಾಪ್ ಹತ್ರ.
ಆಮೇಲೆ ಮುಗ್ ಮುಗ್ಮೇಲೆ ಕೊಡಿ ಅಪ್ಪ, ಮುಗ್ಮೇಲೆ ಕೊಡಿ.
ಟೂ ವೀಲರ್ ಫೋರ್ ವೀಲರ್ ಅಲ್ಲಿ ಆಗಲ್ಲ ಅಲ್ಲಿ, ಓನ್ಲಿ ಟೂ ವೀಲರ್ಸ್ ತಗೊಬನ್ನಿ. ಮೀಡಿಯಾದವರು ಫೋರ್ ವೀಲರ್ಸ್ ಇಂದ ನಿಲ್ಲಿಸ್ಬಿಟ್ಟು ಟೂ ವೀಲರ್ಸ್. ಆಯ್ತಾಯ್ತು.
ಮಹಿಷಾಸುರ ತನಕ ಟೂ ವೀಲರ್ನ ಬಿಡ್ಲಿಕ್ಕೆ ಹೇಳಿ, ಯಾಕಂದ್ರೆ ನಮ್ದು ಲೈಫ್ ಕಿಟ್ಟು ಕ್ಯಾಮ್ರಾ ಎಲ್ಲ ಇರ್ತದೆ.
ಟೈಮಿಂಗ್ಸ್ ಏನಾದ್ರು ಸ್ವಲ್ಪ ಫಿಕ್ಸ್ ಮಾಡೋದು ಮೀಡಿಯಾದವ್ರಿಗೆ ಟೈಮಿಂಗ್ಸ್.
ನಾವು ಬೆಳಿಗ್ಗೆ ಅಂತೂ ಬರ್ತೀವಿ.
ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆಷಾಢ ಮಾಸ ಅಂತಕ್ಕಂಥ ಬಹಳ ವಿಶೇಷವಾದ ಮಾಸ, ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಮಾಸ. ಅದರಿಂದ ಎಲ್ಲೆಲ್ಲಿ ಶಕ್ತಿ ದೇವಸ್ಥಾನಗಳಿದೆ ಅಲ್ಲೆಲ್ಲ ಹೋಗಿ ಪೂಜೆ ಮಾಡಬೇಕು ಅಂತ ಶಾಸ್ತ್ರ ಹೇಳಿದಾನೆ. ಈಗ ಚಾಮುಂಡಿ ಬೆಟ್ಟ ಹತ್ತಿರದಿಂದ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ. mysuru ತ್ರಿನೇಶ್ವರಿ ಗುಡಿಲಿ ತ್ರಿಪುರ ಸುಂದರಿ ದೇವಿ ಇದೆ, ಕಾಮಕಾಮೇಶ್ವರಿ ಇದೆ, ಆಮೇಲೆ ಇನ್ನೆಲ್ಲಿ ಶಕ್ತಿ ದೇವತೆಗಳಿದೆ ಅಲ್ಲೆಲ್ಲ ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ. ಚಾಮುಂಡಿ ಬೆಟ್ಟದಲ್ಲಿ ಎಂದಿನಂತೆ ಬೆಳಗ್ಗೆ ಮೂರುವರೆಯಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ನಾಲ್ಕು ಶುಕ್ರವಾರ ಕೂಡ ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಆಗಿರ್ತಕ್ಕಂಥದ್ದು ಶುಕ್ರವಾರದ ವಿಶೇಷ ಅಂತ ಹೇಳ್ತೀವಿ. ಆಷಾಢ ಮಾಸ ಅಂತಕ್ಕಂಥ ಕುಟುಂಬ ಸಮೇತರಾಗಿ ಸೇವೆ ಮಾಡೋ ಭಾಗ್ಯ ಸಿಕ್ಕದು ಆಷಾಢ ಮಾಸದಲ್ಲೇ. ಅದಕ್ಕೆ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರ್ತಕ್ಕಂಥದ್ದು ಚಾಮುಂಡಿ ಬೆಟ್ಟ. ಅವ್ರು ಹೇಳ್ದಂಗೆ ಸಾವಿರ ಮೆಟ್ಟಲು ಹತ್ತಿ ಬಂದರೆ ಸನ್ನಿಧಿ ದೊರಕುವುದು ಸುತ್ತಾಗಿರ್ತಕ್ಕಂಥದ್ದು. ಸಾವಿರ ಮೆಟ್ಲು ಹತ್ತಿ ಬಂದ್ರೆ ಐದು ನಿಮಿಷಕ್ಕೆ ಬಂದು ಹೊಟ್ಟೋಗ್ಬಿಡ್ಬೋದು, ಕಾಲು ಗಂಟೆಲಿ ಇಳಿದು ಹೋಗ್ಬೋದು. ಅದಕ್ಕೆ ಸೂಕ್ತವಾದ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮಿಕ್ಕಿದ್ದು ಶುಕ್ರವಾರದಲ್ಲಿ ನಾಲ್ಕು ಆಷಾಢ ಶುಕ್ರವಾರ ಲಕ್ಷ್ಮೀ ಅಲಂಕಾರ ಇರ್ತದೆ. ಪದೇ ಪದೇ ಬೇರೆ ಯಾವ ಅಲಂಕಾರ ಇರಲ್ಲ. ಲಕ್ಷ್ಮಿಗೆ ಪ್ರಾಧಾನ್ಯತೆ ಕೊಟ್ಟಿರ್ತಕ್ಕಂಥ ಲಕ್ಷ್ಮೀ ಅಲಂಕಾರವಾಗಿರ್ತಕ್ಕಂಥದ್ದು. ಬೆಳಗ್ಗೆ ಬೆಳಗ್ಗೆ ಐದೂವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಮಾಡ್ತೀವಿ. ಇವರು ಬಸ್ ಸ್ಟಾಪ್ ಮಾಡಿದಾಗ ಎಷ್ಟೊತ್ತು ಸ್ಟಾಪ್ ಮಾಡ್ತಾರೆ ನೋಡಿಕೊಂಡು ಇಲ್ಲಿ ಯಾರು ಭಕ್ತಾದಿಗಳು ಇರ್ತಾರೋ ಅವ್ರನ್ನೆಲ್ಲ ದರ್ಶನ ಮಾಡಿಸಿ ಬಾಗಿಲು ಹಾಕೊಂಡು ಹೋಗ್ತೀವಿ. ಬೆಳಗ್ಗೆ ಹತ್ತುವರೆಗೆ ವರ್ಧಂತಿ ಹದಿನೇಳನೇ ತಾರೀಕು ಗುರುವಾರ ಇರ್ತಕ್ಕಂಥದ್ದು. ಅವತ್ತು ದೇವಸ್ಥಾನ ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಆಗುತ್ತೆ, ಜ್ಞಾಪಕ ಇರಲಿ ತಮ್ಗೆಲ್ರಿಗೂ. ಗುರುವಾರ ಬೆಳಗ್ಗೆ ಹದಿನೇಳನೇ ತಾರೀಕು ದೇವಸ್ಥಾನ ಎಂಟು ಗಂಟೆಗೆ ಓಪನ್ ಆಗುತ್ತೆ, ರಾತ್ರಿ ಹತ್ತು ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಇರುತ್ತೆ. ವಿಶೇಷವಾಗಿ ಚಿನ್ನದ ಪಲ್ಲಕ್ಕಿಯಲ್ಲಿ ಉತ್ಸವ ಆಗ್ತಕ್ಕಂಥದ್ದು ಅಮ್ಮನವರ ಜನ್ಮೋತ್ಸವ ಅಂತ ಹೇಳಿ ಕರಿತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.